ಮಾಡ್ತಾ ಈಗ ಎರಡನೇ ದಿನ ಆಹಾರಾತ್ರಿ ಉಪವಾಸವನ್ನು ನಾವು ಕೈಗೊಂಡಿದ್ದೀವಿ. ಆಲ್ರೆಡಿ ಈಗ ಎಷ್ಟೋ ಗಂಟೆಗಳಿಂದ ಊಟ ಇಲ್ಲದೆ ಅಸ್ವಸ್ಥರಾಗಿ ಮಲಗಿದ್ದಾರೆ ಸರ್. ಇಷ್ಟೊಂದಾಗಿ ಎಲ್ಲಾ ಒಂದು ಮಾಧ್ಯಮಗಳನ್ನು ಇದು ಬಿತ್ತರಿಸಿದ್ರು ಸಹ ನಮಗೆ ಸಂಬಂಧಪಟ್ಟವರು ಯಾರು ಇಲ್ಲಿವರೆಗೂ ಬಂದಿಲ್ಲ. ವಿಕಲಚೇತನ ಗೋಳು ಯಾರು ಕೇಳೋರಿಲ್ಲ ಸರ್. ಅಷ್ಟೆಲ್ಲ ವಿಕಲಚೇತನದು ನಮ್ಮ ಸಮಾಜಕ್ಕೆ ಭಾರ ಆಗಿದೆ ಅಂದ್ರೆ ನಮ್ಗೊಂದ್ ತುತ್ತು ವಿಷ ಕೊಟ್ಬಿಡಿ ಸರ್, ನಾವು ಕುಡ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಇವ್ರದ್ದು ಬಡ್ಡು ಆಶ್ವಾಸನೆಗಳಾಯ್ತು ಇಲ್ಲಿವರೆಗೂ. ಎಲ್ಲ ಆಶ್ವಾಸನೆ ಕೊಡ್ತಾ ಇದಾರೆ ಬಿಟ್ರೆ ನಮ್ಮ ಬೇಡಿಕೆ ಏನಿದೆ, ನಿಮ್ಗೆ ಹಸಿವು ಏನಿದೆ ಯಾರು ಕೇಳ್ತಾ ಇಲ್ಲ ಸರ್ ಇಲ್ಲಿವರೆಗೆ. ಇದ್ರ ಬದಲು ನಾವು ಸಮಾಜಕ್ಕೆ ಭಾರವಾಗಿದ್ವಿ ಅಂತ ಕಾಣೋದಾಗಿದೆ. 2016ರ ಒಂದು RBD act ಬಂತು ಸರ್, ವಿಶೇಷ ಚೇತನ ಹಕ್ಕುಗಳ ಅಧಿನಿಯಮ ಅಂತ ಬಂತು. ಕೆಲವುಗಳು ಈಗ ರಾಜಕಾರಣಿಗಳಾಗಿರ್ಬೋದು, ಇವರು ಒಂದು ಸಭಾ ಸಮಾರಂಭಗಳಲ್ಲಿ ವಿಕಲಚೇತನ ಬಗ್ಗೆ ತುಂಬಾ ಕಾಳಜಿಯಿಂದ ಮಾತಾಡ್ತಾರೆ. ಬಟ್ ವಾಸ್ತವಿಕ ಸಂಗತಿ ಏನಾಗ್ತಿದೆ ಅಂತ ನೀವೇ ನೋಡ್ತಾ ಇದ್ದಾರೆ. ಎಷ್ಟೋ ಜನ ಸರ್ ಒಂದು ರೈಲಲ್ಲಿ ಬಂದಿದೆ ಸರ್, ರೈಲಲ್ಲಿ ಫುಲ್ ಇರಿದೆ, ಇದು ಒಂದು ಟಾಯ್ಲೆಟ್ ಅಲ್ಲಿ ಕುತ್ಕೊಂಡು ಬಂದಿದ್ದಾರೆ, ಊಟ ಇಲ್ಲ ತಿಂಡಿ ಇಲ್ಲದೆ ಬಂದು ನಮ್ಮ ಕಷ್ಟ ಕೇಳೋರೇ ಇಲ್ಲ ಸರ್, ಹಂಗಾಗ್ಬಿಟ್ಟಿದೆ. ಇಂತಹ ಕಷ್ಟನ ಕೇಳೋ ನಮ್ ಜನಪ್ರತಿಗಳಿಲ್ಲ ಅಂದ್ರೆ ನಾವ್ ಯಾರನ್ನ ಕೇಳ್ಬೇಕು ಸರ್? ಇನ್ನು ನಿಮ್ ಸಮಾಜಕ್ಕೆ ಅಷ್ಟೊಂದು ನಾವು ಹೊರಗಿದೀವಿ ಅಂತ ಹೇಳಿದ್ರೆ ನೀವೇ ಒಂದ್ ದಯ ಮಾಡೋಣ ಅಂತ ಏನೋ ಒಂದ್ ಇದೆಯಲ್ಲ ಅದು ಕೊಡಿಸ್ಬಿಡಿ ಸರ್.
ಅಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯ URW sir. ನಮ್ಮ ಮೇನ್ ಏನು ಉದ್ದೇಶ ಅಂದ್ರೆ ನಾವು ಒಂದು ಡಿಸಬಿಲಿಟಿಗಳು ಅಲ್ವಾ? ಈಗಿನ ಸರ್ಕಾರ ಆಗ್ಲಿ ಮುಂದಿನ ಸರ್ಕಾರ ಆಗ್ಲಿ ನಮ್ಮನ್ನು ಏನು ಗಣನೆಗೆ ತಗೊಳ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ಸಮಾಜಕ್ಕೆ ಭಾರವಾಗಿ ಬದುಕಿದವರ ಅಲ್ಲ ಅಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳುದಿದ್ರೆ 14 ವರ್ಷದಿಂದ ನಮ್ಮ ಅವರು ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ಒಂದೇ ಒಂದು ದಿವಸ ನಮ್ಮ ಕಾಯಮಾತಿಯ ಬಗ್ಗೆ ಆಗ್ಲಿ, ನಮ್ಮ ಸೇವಾ ಭದ್ರತೆಯ ಬಗ್ಗೆ ಆಗ್ಲಿ, ಅಥವಾ ನಮ್ಗೆ ಒಂದು ಕನಿಷ್ಠ ವೇತನದ ಬಗ್ಗೆ ಆಗ್ಲಿ ಈವರೆಗೂ ನಮ್ಗೆ ಏನನ್ನು ಮಾಡಿದವರಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ಈಗ ನೋಡಿ, ಪೌರ ಕಾರ್ಮಿಕರಿಗೆ ಪರ್ಮನೆಂಟ್ ಮಾಡಿದ್ರು, ಹಾಗೆ ಆಶಾ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಮಾಡಿದ್ರು, ಅಂದ್ರೆ ಅವರಿಗೆ ಸಂಬಳ ಹೆಚ್ಚಳ ಮಾಡಿದ್ರು, ಗೌರವಧನ. ಸೊ ಹೀಗೆ ಗ್ರಂಥಾಲಯದವರಿಗೆ ಕನಿಷ್ಠ ವೇತನ ಮಾಡಿದ್ರು, ಯಾವುದೇ ಹೋರಾಟ ಇಲ್ಲ. ಅವರು ಫಿಸಿಕಲಿ ಏಬಲ್ಡ್ ಆಗಿದ್ದಾರೆ. ಫಿಸಿಕಲಿ ಏಬಲ್ಡ್ ಅಂದ್ರೆ ಒಳ್ಳೆ ರೀತಿಯಲ್ಲಿ ಕೈಕಾಲು ಚಂದ ಇದೆ ಅವ್ರದ್ದು, ಏನು ತೊಂದರೆ ಇಲ್ಲ. ಅಂತವರಿಗೆ ಸರ್ಕಾರ ಕೊಡುವ ಬೆಲೆಯನ್ನು ನಮ್ಮಂತ ಡಿಸಬಿಲಿಟಿಗಳಿಗೆ ಯಾಕೆ ಕೊಡುವುದಿಲ್ಲ? ಈಗ ಫಾರ್ ಎಕ್ಸಾಂಪಲ್ ಹೇಳುದಿದ್ರೆ 9,000 ಕೊಡ್ತಾರೆ ಸರ್ಕಾರದಿಂದ, ಕೇವಲ 9,000 ಗೌರವಧನ ನಮ್ಗೆ ಕೊಡ್ತಿದ್ದಾರೆ. ಈ 9,000ದಲ್ಲಿ ನಮ್ಮ ಜೀವನ ಹೇಗೆ ನಡೆಸಬಹುದು ಸರ್?